ಅದನ್ನ ಈಗ ನಾವು ವಿಶ್ಲೇಷಣೆ ಮಾಡಂಗಿಲ್ಲ.
ಹೌದ್ರಿಪ್ಪ. ಹೌದು.
ಈಗ ಮೊದಲು ಯಾರು ದಿಮ್ ಹೊಡೆದಾರಪ್ಪ ಅಂತ ಸುಚಿತ್ರ ಮೇಳದವ್ರು ದಿಮ್ ಹೊಡೆದಾರ.
ಹೌದಾ?
ಅದ ಕಮಿಟಿ ಅವ್ರು ಯಾರು ಡಾಲ್ ಕೊಡ್ತಾರ ಅದನ್ನ ನೋಡೋಣ, ಅದನ್ನ ನಾವು ಮಾತಾಡಂಗಿಲ್ಲ.
ಹೌದು.
ಈ ಕಮಿಟಿ ಅವ್ರದ್ದೊಂದು ಸೂಚನೆ ಅದಾವ ಈ ಎರಡು ಮೇಳಗಳಿಗೆ.
ಏನ್ರಿಪ್ಪ ಸೂಚನೆ?
ಏನಪ್ಪಾ ಅಂತ ಕೇಳಿದ್ರ, ಈ ಮೀರಾಪರಟ್ಟಿ ಗ್ರಾಮದೊಳಗ ಎಲ್ಲಾ ಕಲಾವಿದರು ಅದಾರ ಇಲ್ಲಿ.
ಹಾ, ಹೌದು, ಅದಾರಿಲ್ರಿಪ್ಪ.
ಎಲ್ಲಾ ಕಲಾವಿದರು ಅಂದ್ರೆ ಡೊಳ್ಳಿನ ಹಾಡಿನವ್ರು ಅದಾರ.
ಹೌದು.
ಮೊದಲು ಹಿರಿಯರು ಹೇಳ್ತಿದ್ರು, ಏನೇ ಕಲೆ ಹುಟ್ಟಬೇಕಾದ್ರೆ ಬಿಜಾಪುರ ಜಿಲ್ಲಾದಾಗ ಹುಟ್ಟಿ ನಮ್ಮ ರೈಲ್ವೆ ಮ್ಯಾಲ ಮುಣುಗ್ತೈತೆ ಅಂತ ಹೇಳ್ತಿದ್ರು.
ಏನತ್ತ? ಹೌದು
ಈಗ ನಾ ನೋಡಕ್ಕಾಗೆ ಒಂದು ಮೀರಾಪರಟ್ಟಿ ಊರಾಗ ಒಂದು ನಮ್ಮ ಲಗಮವ ಪಾಟೀಲ್ ಅಂತ ಹೇಳಿದ್ರು.
ಹೌದು.
ಸತ್ಯ ಹರಿಶ್ಚಂದ್ರ ನಾಟಕ ಕಂಪ್ನಿ ತಗೊಂಡು ಅವ್ರು ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕು ಎಲ್ಲ ತಿರುಗಾಡಿ ಬಂದಾರ ಅವ್ರು.
ತಿರುಗಾಡಿ ಬಂದಾರಿಪ್ಪ.
ಅಂತ ಕಲಾವಂತರು ಊರುದು ಮೀರಾಪರಟ್ಟಿ ಅದ.
ಹಾ,
ಡೊಳ್ಳಿನ ಹಾಡಿನ ಕಲಾವಿದರು ಅದಾರ ನಮ್ಮ ಲಕ್ಷ್ಮಣ ಮತ್ತು ವಿಠಲ ಇವರು ಅದಾರ.
ಹೌದು.
ಎಲ್ಲಾರು ಇದ್ದ ಕಾಲಕ್ಕೆ ನಿಮ್ಮನ್ನ ಯಾಕೆ ಕರ್ಸೈತಪ್ಪ ಅಂತ ಕೇಳಿದ್ರ,
ಯಾಕ್ರಿಪ್ಪ?
ಏನೋ ಇಲ್ಲಿ ಒಂದು ಚೀಸ್ ಐತಿ ಅನ್ನುವಂಥ ವಿಚಾರ ಇಟ್ಕೊಂಡು ನಿಮ್ಮನ್ನ ಇಲ್ಲಿ ಕರ್ಸ್ಯಾರ.
ಹೌದು.
ಹೆಂಗ ಕರ್ಸ್ಯಾರಪ್ಪ ಅಂತ ಕೇಳಿದ್ರ, ಪ್ರತಿ ಮನೆಗೆ ಹೋಗಿ ಎಲ್ಲ ಒಂದು ಕೋಳಿ ಗೂಡು ಬಿಡಲಾರದೆ, ಇಲ್ಲಿ ನಮ್ಮ ನಮ್ಮ ಭಾಗದಾಗ ಈ ಮೀರಾಪರಟ್ಟಿ ಅಂದ್ರೆ ಒಂದು ಕುಡಿಯಾಕ ನೀರು ಸಿಗಂಗಿಲ್ಲ ನಾ ಇಲ್ಲಿ.
ಹಾ ಹಾ, ಹೌದು. ಹೌದ್ರಿಪ್ಪ.
ಇಂಥ ದಿವಸದಾಗ ಬಂದು ಒಂದು ಕುಡಿಯಾಕ ನೀರು ಸಿಗಲಾರ್ದಂಗ ಇದ್ದ ಟೈಮ್ದಾಗ ನೂರು ರೂಪಾಯೋ ಎರಡು ನೂರು ರೂಪಾಯೋ ಐದು ನೂರು ರೂಪಾಯೋ ಅವ್ರು ಬೇಡ್ದಟ್ಟ ಒಂದು ಹತ್ತು ಕಮಿಟಿ ಹತ್ತು ಮಂದಿ ಕಮಿಟಿ ಅವ್ರು ಬೇಡ್ದಟ್ಟು ಪಟ್ಟಿ ಕೊಟ್ಟ ನಿಮಗೆ ನಿಮಗೆ ಬೇಡ್ದಟ್ಟು ರೊಕ್ಕ ಕೊಟ್ಟ ಕೊಟ್ಟಾರಿಲ್ಲ ಮತ್ತ ನಿಮಗೆ ಬೇಡ್ದಟ್ಟು ರೊಕ್ಕ ಕೊಟ್ಟು ನಿಮ್ ಎರಡು ಮ್ಯಾಳಗಿಲ್ಲಿ ಇಲ್ಲಿ ಕರೆಸಿ ಇವತ್ತು ಬೆಳತಾನ ತಮ್ಮ ದಗದಾಲ ಬಿಟ್ಟು ಇಲ್ಲಿ ಕೂತಾರಂದ್ರ ನೀವು ಹೆಂಗ ಕಾರ್ಯಕ್ರಮ ಕೊಡ್ಬೇಕಪ್ಪ ಅಂತ ಕೇಳಿದ್ರ, ಈಗ ಏನು ಎದ್ದದಲ್ಲ ಇದು, ಈಗ ಏನಿದು ಎದ್ದದ ನೋಡ್ರ ಆಳ, ಇದು ಬೆಳಗಿನ ಆರು ಗಂಟೆ ತನ ಹಿಂಗ ಹೋಗ್ಬೇಕು.
ಹೌದು. ಹಾ ಹಾ, ಹೌದು ಹೌದು ಹೌದು, ಕೊಟ್ಟಾರಿಪ್ಪ. ಹೌದು. ಹಾ ಹಾ, ಹೆಂಗ್ರಿಪ್ಪ? ಹಾ, ಹೌದು. ಹೌದ್ರಿಪ್ಪ, ಹೌದು ಹೌದು.
ಇಲ್ಲಿ ಬಾಳ ಮಂದಿ ಕಾರ್ಯಕ್ರಮ ಮಾಡಿ ಹೋಗ್ಯಾರ, ಹಿಂಗೆ ಹೋಗ್ಬೇಕು.
ಹೊತ್ತು ಹೊಂಡತಾನೆ ಹಿಂಗೆ ಹೋಗ್ಬೇಕಾ? ಹಾ,
ನೀವು ಹೆಂಗ ಹಾಡ್ತಾರೋ ಏನ್ ಮಾಡ್ತಾರೋ ಅದು ನನಗೆ ಗೊತ್ತಿಲ್ಲ.
ಹೌದು.
ಇನ್ನೊಂದು ವಿಶೇಷವಾಗಿ ಒಬ್ಬ ವ್ಯಕ್ತಿ ಬಂದಾನ ಇಲ್ಲಿ.
ಯಾರಿಪ್ಪ?
ನೀವೆಲ್ಲರೂ ಬಿಜಾಪುರದವ್ರು ಇರ್ಬೇಕು, ನಮ್ಮ ತಾಲೂಕದವ್ರು ಒಬ್ಬ ಶಶಿ ಬಂದಾನ ಇಲ್ಲಿ. ಅವನ ಹಾಡ ಕೇಳಕ್ ಬಾಳ ಮಂದಿ ಕೂಡ್ಯಾರ.
ಹೌದಾ?
ಹಿಮ್ಯಾಳ ಹಾಡ್ತಾನ, ಇಟ್ಟು ಚಂದ ಹಾಡತಾನು, ಅದೊಂದು ನಮಗೆ ಹೆಮ್ಮೆ.
ಹೌದು
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ತಾಲೂಕದ ಒಬ್ಬ ಈ ಮ್ಯಾಳ್ನಾಗ ಅದಾನಪ್ಪ ಅಂತ ನಮಗೆ ಹೆಮ್ಮೆ.
ಹೌದು ಹೌದು
ಇವ ಜೋಡ್ ಕುಳ್ಳೆ ಅವ್ರು, ಇವ ಇಲ್ಲೇ ನಮ್ಮ ಚಿಕ್ಕೋಡಿ ತಾಲೂಕು ಜೋಡ್ ಕುಳ್ಳೆ ಇವ.
ಹೌದು.
ಅದಕ್ಕೆ ಅವಾಗೊಂದು ಜೋರ ಚಪ್ಪಾಳೆ ಕೊಡ್ರಿ ನೀವು.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ತಾಲೂಕು ಅಂದ್ರೆ ನಮಗೊಂದು ಹೆಮ್ಮೆ ಇರ್ತೈತಿ.
ಹೌದು.
ನಮ್ಮ ಲಗಮ ನಾಟಕ ಮಾಡ್ತಿದ್ರೆ ಬಿಜಾಪುರ ತನ ಹೋಗ್ತದ, ಅವಾಗ ನಮಗೂ ಹೆಮ್ಮೆ ಇತ್ತು.
ಹೌದ್ರಿಪ್ಪ.
ಅವರೆಲ್ಲ ಈಗ ನಮ್ಮನ್ನೆಲ್ಲ ಅಗಲಿ ಹೋಗ್ಯಾರ. ಇಂಥ ಸಂದರ್ಭದಾಗ ಅವ್ರಿಗೂ ಒಂದು ನಾವು ನೆನಪು ಮಾಡ್ಕೋಬೇಕು.
ಹೌದು.
ಅದಕ್ಕೆ ಈಗ ಎರಡು ಮೇಳಗಳ ಕೆಲವೊಂದು ಸೂಚನೆಗಳದಾವ ನಮ್ಮ.
ಏನ್ರಿಪ್ಪ ಸೂಚನೆ?
ಏನು ಸೂಚನೆಗಳದಾವಪ್ಪ ಅಂತ ಕೇಳಿದ್ರೆ ನಮ್ಮ ಕೊಟ್ನಾಳ್ ಸೋಮು ಸರ್ ಗೊತ್ತದ ನಮ್ಮ ಕಮಿಟಿ ಹೆಂಗೈತೆ ಅನ್ನೋದು.
ಹೌದು
ನಾವು ಒಮ್ಮೆ ಸ್ಟೇಜ್ ಮ್ಯಾಗ ಬಂದೀವಿ ಅಂದ್ರೆ ಬೆಳಗಿನ ಐದು ಗಂಟೆ ತನಕ ಸ್ಟೇಜ್ ಮ್ಯಾಗ ಬರಂಗಿಲ್ಲ.
ಹೌದು
ಆಟ ಗಿಟ್ಕ ಬಂದು ಏರುದು ಸಭಾ ಕೆಡಿಸೋದು ನಮಗೆ ಬರಂಗಿಲ್ಲ.
ಹೌದ್ರಿಪ್ಪ.
ಇವತ್ತೇನು ಕಂಡೀಷನ್ ಹಾಕ್ತೇವೆ, ಈ ಕಂಡೀಷನ್ದಾಗ ನೀವು ನಡೆದ್ರಿ ಅಂದ್ರ ನಾವು ಕೊಟ್ಟದ ರೊಕ್ಕಕ್ಕ ನೀವು ಮಾಡಿದ ಸೇವಕ ಆ ಲಕ್ಷ್ಮೀದೇವಿ ಮೇಸ್ತಾಳ ಅಂತ ತಿಳ್ಕೊಂಡು ಈ ಸಭಾದಾಗ ಎರಡು ಮಾತು ಹೇಳ್ತೀನಿ ಇಷ್ಟ.
ಹಾ ಹಾ, ಹೌದು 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 ಹೌದ್ರಿಪ್ಪ ಹೌದು.
ಅದಕ್ಕೆ ಏನು ಮಾತಪ್ಪ ಅಂತ ಕೇಳಿದ್ರ, ಕಮಿಟಿ ಅವ್ರು ನಿಮಗೆ ಏನೇನೋ ಹೇಳಿ ಭಂಡಾರ ಕೊಟ್ಟಾರ, ನಮ್ಮನ್ನ ಇಲ್ಲಿ ಹಾಡಕ್ ಕರ್ಸ್ಯಾರಪ್ಪ ಅಂತ ಕೇಳಿದ್ರೆ ಇವತ್ತು ಹೆಂಗ್ ಹಾಡ್ತಾರಂತೂ ಹೆಂಗ್ ಹಾಡತ್ತವಲ್ಲ ಹಂಗ ಹಾಡೋದು ನಮ್ಮ ಕರ್ತವ್ಯ.
ಏನ್ರಿಪ್ಪ ಅದು? ಹಾ ಹಾ ಹೌದು ಹೌದ್ರಿಪ್ಪ.
ಅದಕ್ಕೆ ಏನ್ರಿ ಅಡೆತಡೆ ಕಮಿಟಿ ಅವ್ರ ಜೋಡಿ ಜಗಳಾಡಿ ನಾವು ಹಂಗ ಹಾಡಕ್ ಬಂದಿಲ್ರಿ, ನಮಗಿಟ್ಟ ಬರ್ತದ್ರಿ.
ಹಾ ಹೌದ್ರಿ. ಹೌದು
ನೀವು ಅನಾಕೈತ್ರಿ ಅಂದ್ರೆ ಇದು ನಿಮ್ಮದು ರೂಲ್ಸ್ ಅಲ್ಲ, ಇದು ಸಭಾ ಕೆಡಿಸಿದಂಗ ಆಗ್ತೈತಿ.
ಹೌದು ಹೌದು.
ಇವತ್ತು ನಾವು ಎರಡು ಮಾತು ಹೇಳ್ತೇವ, ಎರಡು ಮಾತನ್ನ ಹೇಳ್ಕೊಂಡು ನೀವು ತಂಟೆ ತಕರಾರುಗಳು ಮಾಡಲಾರ್ದೆ ಬೆಳಗಿನ ಐದು ಗಂಟೆ ತನ ಐದು ಗಂಟೆ ತನ ನೀವು ಕರೆಕ್ಟಾಗಿ ಸೇವಾ ಮಾಡಿದ್ರಿ ಅಂದ್ರೆ ಈ ಜನ ಮೆಚ್ಚಿ ನಿಮ್ಗೆ ಆ ಡಾಲ್ ಯಾರಿಗೆ ಕೊಡ್ತೈತೆ ಅನ್ನೋದು ತೀರ್ಮಾನ ಐದು ಗಂಟೆಗೆ ಮಾಡ್ತೈತಿ.
ಹಾ ಹಾ ಹೌದು. ಹೊತ್ತು ಹೊಂಡಾಗ.
ಹಾ, ಹೆಂಗಪ್ಪ ಅಂತ ಕೇಳಿದ್ರ, ಮೊದಲಿಗೆ ಬಂದು ನೀವು ದಿಮ್ಮ ಹೊಡೆದರಿ, ಇನ್ನು ಮುಂದಿನ ಪಾಳ್ಯಕ್ಕೆ ನೀವು ಘರ್ಷಣೆ ತಯಾರ ಆಗಿರ್ಬೇಕು.
ಹೌದು. ಹಾ ಹೊಡೆದೇವ್ರಿಪ್ಪ. ಹೌದು.
ನೀವು ಯಾವ ರೀತಿ ಮಾತಾಡ್ತೀರಿ, ಯಾವ ರೀತಿ ಘರ್ಷಣೆ ತರ್ತೀರಿ, ನೀವು ಕೇಳುವಂತ ಘರ್ಷಣೆಗೆ ಆಧಾರ ಇರಬೇಕು.
ಹಾ ಹಾ ಹೌದಾ.
ಹೋಗಿ ನೋಡಿದ್ರು ಅಲ್ಲಿ ಸಿದ್ಧಾಂತ ಇರಬೇಕು.
ಹೌದು ಹೌದ್ರಿಪ್ಪ.
ಇಂಥಾದ ಮಾಳಿಂಗರಾಯನ ಪದಮಗೊಂಡನ ಹಿಡ್ಕೊಂಡು ಮಾಳಿಂಗರಾಯನ ವಂಶಸ್ಥರೊಳಗೆ ಎಷ್ಟು ಜನ ಅದಾರ ಅವ್ರ ಹೆಸರು ಇಟ್ಟು ಘರ್ಷಣೆ ಕೇಳಿದ್ರೆ ಘರ್ಷಣೆಯೊಳಗೆ ಗೂಟ ಬಿಡ್ದಂಗಿರ್ಬೇಕು.
ಹಾ ಹಾ ಹೌದು ಹೌದು ಹೌದು.
ಸುಳ್ಳ ಏನಾರೇ ಕೇಳಿ ಏನಾರೇ ಹೇಳಿ ಮಂದಿ ಗು ಡಬ್ಬಿ ಬಡ್ದು ಗುಬ್ಬಿ ಅವರು ಇಲ್ಲಿ ಆಗಬಾರ್ದು.
ಆಗಬಾರ್ದಿಪ್ಪ, ಆಗಬಾರ್ದು.
ಅದಕ್ಕೆ ಅಮ್ಮೋಗ ಮಾಳಿಂಗರಾಯನ ಮನೆಯವರು, ಮಾಳಿಂಗರಾಯನ ಹಾಡುವಂಥವ್ರು ನಮ್ಮ ಕರ್ಜಿಗೆ ಬೋರಂ ತಂಗಿ ಬಹಳ ಉತ್ತಮ ರೀತಿಯಿಂದ ಹಾಡ್ತಾಳೆ.
ಹಾ ಹೌದು. ಹೌದು
ಯಾಕಂದ್ರೆ ಈಗಾಗಲೇ ಮೀರಾಪುರಟಿಗೆ ಬಂದು ಹೋಗ್ಯಾರ ಅವರು.
ಹೌದು.
ಅವರು ಅಮ್ಮೋಗ ಸಿದ್ಧ ಹಿಡ್ಕೊಂಡು ಸೋಮಲಿಂಗ ಹಿಡ್ಕೊಂಡು ಸಾವಿರದ ಏಳ್ನೂರು ಮಂದಿ ಸಿದ್ಧರೊಳಗ ಯಾರ ಹೆಸರಿಟ್ಟು ಕೇಳ್ತಾರ ಘರ್ಷಣೆ ಕೇಳಿ.
ಹಾ ಹಾ ಹೌದಾ. ಹೌದು.
ಆ ಅಡಕಾದ ವಿಷಯ ಹಾಲು ಮತದೊಳಗ ಅಡಕಾದ ವಿಷಯ ಇದಾವ.
ಹಾ ಹಾ
ಇವತ್ತು ಸಿದ್ಧರ ಶಿವಸ್ಥಾನಕ್ಕೆ ಧಕ್ಕಿ ಬರಬಾರ್ದು, ಭಂಡಾರಕ್ಕೆ ಬಟ್ಟ ಬರಬಾರ್ದು, ಜಾಡಿಗೆ ಕುಂದ ಬರಬಾರ್ದು.
ಜಾಡಿಗೆ ಬ- ಕುಂದ ಬರಬಾರ್ದು, ಹೌದು.
ಹಂಗ ಈ ಇವತ್ತಿನ ಸಭಾದೊಳಗೆ ಹಾಡಿದ್ದ ಅದ್ರ ಮುಂದಿನ ಸ್ಟೇಜಿಗೆ ಕಂಟಿನ್ಯೂ ಇವನ್ನ ಹಾಡಿಸ್ತೇವೆ ಅಂತೇಳಿ ಇವತ್ತು ಸಭಾದ ಕೈ ಎತ್ತಿ ಹೇಳಿ
ಹೌದಾ.
ಇವತ್ತು ಸಭಾದೊಳಗೆ ಕೈ ಎತ್ತಿ ಮೀರಾಪುರಟ್ಟಿ ಗ್ರಾಮದ ಪರವಾಗಿ ನಾ ಜೋಡಟ್ಟಿಂದ ಬಂದಿದ್ರು ನಂದು ಊರು ಮೀರಾಪುರಟ್ಟಿ ಇದ್ದಂಗ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನನ್ನ ಅಭಿಮಾನ ಇಟ್ಟು ಇಲ್ಲಿ ಕರ್ಸ್ಯಾರ. ನಾನು ಈ ಸ್ಟೇಜ್ ಒಳಗೆ ಎರಡು ಮೂರು ವರ್ಷ ಹಾಡಿ ಹೋಗಿನು, ಕೊಳ್ಳೋರಿಗೆ ಸಿದ್ದಮ್ಮ ಜೋಡಿ ಹಾಡಿನು, ಅಗಸ್ಬಾಳ ಗುರ್ಲಿಂಗ್ ಜೋಡಿ ಹಾಡಿನು, ಎಲ್ಲ ಮಾಡಿ ಹೋಗಿನು.
ಹೌದು.
ಆದ್ರೂ ಇವತ್ತು ನನ್ನ ಮ್ಯಾಗ ಅಭಿಮಾನ ಇಟ್ಟು ಚಲೋ ಮಾಡ್ತಾನಪ್ಪ ಜೋಡಟ್ಟಿ ಮಲ್ಕಾರಿ ಮಾತಾಡ್ತಾನ ಅನ್ನೋ ಉದ್ದೇಶದಿಂದ ನಾನು ಕರ್ಸ್ಯಾರ ಅಂದ್ರ ಅದಕ್ಕೆ ಏನು ಧಕ್ಕೆ ಬರಬಾರ್ದಂಗೆ ಇವತ್ತು ನಾವು ಕಮಿಟಿ ಯಾರಿಗೆ ವ್ಯತ್ಯಾಸ ಆಗಬಾರ್ದಂಗೆ ಮಾಡ್ತಿರ್ತೀವಿ.
ಹೌದಾ.
ನಾನು ಲಕ್ಷ್ಮೀದೇವಿ ಭಂಡಾರ ಸಾಕ್ಷಿಯಾಗಿ ಹೇಳಿ ಐದು ಗಂಟೆ ತನಕ ಕಾರ್ಯಕ್ರಮ ನಡೆಸಿಕೊಡ್ರ ತಿಳ್ಕೊಂಡು ಇವತ್ತು ಮುಂದಿನ ಸಲ ನಮ್ಮ ಕೊಟ್ನಾಳ್ ಸೋಮು ಸರ್ ಯಾವ ಘರ್ಷಣೆ ತರ್ತಾರೋ, ಹೆಂಗ ಮಾತಾಡ್ತಾರೋ ಜನ ಕಾದು ನೋಡ್ಬೇಕು.
ಹೌದು. ಹೌದಾ.
ಯಾರೂ ದಯವಿಟ್ಟು ಗದ್ದಲ ಮಾಡಿದ್ರೆ ಕೂತಿದ್ರೆ ನೀವು ಕೊಟ್ಟಂತ ರೊಕ್ಕ ನಿಮ್ಮ ಜನ್ಮ ಸ್ವಾರ್ಥ ಆಗ್ತದೆ ತಿಳ್ಕೊಂಡು ಇವತ್ತಿನ ಸಭಾದಾಗ ಹೇಳುತ್ತಾ, ನೀವು ಯಾರ ಆಯಾರ ಹಾಕವ್ರು ಇದ್ರಿ ಅಂದ್ರೆ ಇಲ್ಲಿ ಒಬ್ಬ ನಮ್ಮ ಮನುಷ್ಯ ಕೂತಿರ್ತಾನು.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಹೆಣ್ಮಕ್ಳು ಅದಾರ, ನೀವೆಲ್ಲ ಜರ ಜರ ಈ ಟೈಮ್ದಾಗ ಜರ ನೀವು ಡಬಲ್ ಆಗಿರ್ತೀರಿ, ನನಗೆ ಗೊತ್ತಾಗದೆ ಜರ.
ಹೌದಾ.
ನೀವು ಹತ್ತು ಹೊತ್ನಾಗ ಅಥವಾ ಹೆಣ್ಮಕ್ಳಿಗೆ ಧಕ್ಕೆ ಆಗಬಾರ್ದು. ಯಾಕಂದ್ರೆ ಕಲಾವಿದ್ರು ಅವರು, ಕಲಾವಿದರಿಗೆ ನೀವು ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಆಯಾರ ಹಾಕಿ ಕಳಿಸಿದ್ರಿ ಅಂದ್ರೆ ಅವ್ರಿಗೂ ಶೋಭೆ, ನಿಮ್ಮ ಊರಿಗೂ ಶೋಭೆ. ನೀವು ಏನಾರೇ ಅವ್ರು ಹಾಡಕ್ಕೆ ಬಂದಾರ ಅಂತೇಳಿ ಇದು ನಾಟಕ ಅಲ್ಲ, ಇದು ಶಿವಸ್ಥಾನ ಭಂಡಾರ ಸಿದ್ಧರ ಜಾಡಿ ಜಾಗ ಅದು. ಇದು ನಾಟಕ ಮಾಡೋದು ಅದು ಬೇರೆ, ಅದು ಮಾಲಿ ಇದನ್ನ ಹಾಕಿ ಜಿಗದಾಡೋದು ಅದು ಬೇರೆ. ಇದು ಶಿವಸ್ಥಾನದೊಳಗೆ ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರ ಇದು ಶಿವಸ್ಥಾನ ದೇವರ ಸ್ವರೂಪಿಯಾಗಿ ಬಂದಾರ ಅವ್ರು.
ಹೌದು.
ಇವತ್ತು ದೇವ್ರ ವಿಸ್ತಾರ ಹಾಡಕ್ಕೆ ಬಂದಾರಪ್ಪ ಅಂತ ದೇವ್ರಿಗೆ ಎಷ್ಟು ಕಿಮ್ಮತ್ ಕೊಡ್ತಾವ, ಒಟ್ಟು ಕಲಾವಿದರಿಗೂ ಕಿಮ್ಮತ್ ಕೊಟ್ರಿ ಅಂದ್ರ ನಿಮಗೂ ಸ್ವಾರ್ಥ, ನಮಗೂ ಸ್ವಾರ್ಥ, ಅವ್ರ ಬಂದವ್ರಿಗೂ ಸ್ವಾರ್ಥ ಆಗ್ತದೆ ತಿಳ್ಕೊಂಡು ನನ್ನೆರಡು ಮಾತಿಗೆ ವಿರಾಮಿಟ್ಟು ಸರ್ ಘರ್ಷಣೆ ಕೇಳಿದ್ರೆ ನಾ ಏನಲ್ರಿ ಅಟ್ಟ ಭಾಳ ಮಾತಾಡಂಗಿಲ್ಲ, ನಿಮ್ಗೆ ಹೇಳುವಂಥ ಜ್ಞಾನಿನೂ ನಾನಲ್ಲ.
ಹೌದು. ಹೌದು.
ಘರ್ಷಣೆ ಕೇಳಿದ್ರಿ ಅಂದ್ರೆ ಅಲ್ಲಿ ಹೋಗಿ ನೋಡಿದ್ರು ಸಿದ್ಧಾಂತ ಇರಬೇಕು, ಅವ್ರು ಏನಾರ ತಕರಾರು ಮಾಡಿದ್ರು ನಿಮ್ಮ ಕಡೆ ಅದು ಇರಬೇಕು, ಉತಾರಿ ಇರಬೇಕು.
ಉತ್ತಾರ ಇರಬೇಕು, ಹೌದು
ಯಾಕಂದ್ರೆ ನಮ್ಮ ಕಡೆ ಒಂದು ಸ್ವಲ್ಪ ಪುಸ್ತಕ ಜಾಸ್ತಿ ನಡೆಸ್ತವ್ರಿ ನಾವು, ನಾವು ಬಾಯಿ ಮಾತಲ್ಲಿ ನಡ್ಸಂಗಿಲ್ಲ.
ಹೌದ್ರಿ. ಹೌದ್.
ಅಂತ ಘರ್ಷಣೆ ಮುಂದಿನ ಸಂದಿಗೆ ತಗೊಂಬರ್ರಿ, ತಗೊಂಬರ್ರಿ ನಮ್ಗೆ.
ಹಾ.
ಇದಕ್ಕೆಲ್ಲ ನೀವು ಒಪ್ಪಿಗೆ ಅದಾರಿ ಸರ್, ಎರಡು ಮಾತು ಮಾತಾಡ್ರಿ. ಒಪ್ಪಿಗೆ ಐತಲ್ರಿ, ಏನು ತಕರಾರಿಲ್ಲಲ್ರಿ? ಆಯ್ತು, ನೀ ಸುಮ್ಮ ಕುಂಡುದು.